ಏನೋ ನಡೀತಾ ಇದೆ ಅನ್ನುವಂಥ ಸತ್ಯ
ಚರ್ಚೆ ಅಷ್ಟೇ, ಈಗಾಗಲೇ ಚರ್ಚೆ ನಡೀತಾ ಇದೆ, ಒಳಗಡೆ ಏನೂ ಇಲ್ಲ.
ಅಲ್ಲ, ನಿಮ್ಮ ಪಾರ್ಟಿ
ನಮ್ಮ ಪಾರ್ಟಿಯಲ್ಲಿಲ್ಲ, ಎಲ್ಲೂ ಇಲ್ಲ, ಚರ್ಚೆನೇ ಇಲ್ಲ. ಅದು ಮಾಧ್ಯಮದಲ್ಲಿ ಹೆಚ್ಚು ಪ್ರಚಾರ ಆಗಿದೆ, ಕೆಲವರು ಅದನ್ನು ಹೇಳ್ತಾರೆ ಹೊರತಾಗಿ ಪಕ್ಷದಲ್ಲಿ ಆ ರೀತಿ ಯಾವುದೇ ಚರ್ಚೆ ಇಲ್ಲ.
ಸಿಎಂ ಬದಲಾವಣೆ
ಸರ್, ನೀವು ಹಂಗಂತೀರಾ?
CM ಬದಲಾವಣೆ ಮಾಡಲಿಕ್ಕೆ ನಾವ್ಯಾರು ಯಾರು ಡೆಡ್ಲೈನ್ ಕೊಟ್ಟಿದ್ದಾರಾ?
ಅಲ್ಲ, ಈಗ ಡಿನ್ನರ್ ಮೀಟಿಂಗ್ಗಳು ನಡೆಯುತ್ತೆ, ಹೊರಗಡೆ ಕೂಡ ಬೆಂಬಲಿಗರು ದಲಿತ ಸಿಎಂ ಆಗ್ಬೇಕು, ನಮ್ಮವ್ರದೇ ಸಿಎಂ ಗಿರಿ ಸಿಗ್ಬೇಕು, ಯಾಕಂದ್ರೆ ಮಹದೇವಪ್ಪನ ಬೆಂಬಲಿಗರು ಕೂಡ ಮೀಟಿಂಗ್ ಮಾಡಿದ್ದಾರೆ.
ಇಲ್ಲವೇ ಇಲ್ಲ, ಅದು ಚರ್ಚೆನೇ ಇಲ್ಲ. ಇದೇ ಇದೆ ಮುಂಚೆಯಿಂದ ಇದೆ, ಅದೇನು ಹಳೇದಲ್ಲ, ಹೊಸದೇನಲ್ಲ. ಮುಂಚೆಯಿಂದ ಅವರವರ ಬೆಂಬಲಿಗರು, ಅವರ ಅಭಿಮಾನಿಗಳು ಹೇಳೇ ಹೇಳ್ತಾರೆ. ಆದರೆ ಅಂತಿಮವಾಗಿ ನಮ್ಮ ಹೈಕಮಾಂಡ್ ಅದನ್ನು ನಿರ್ಧಾರ ಮಾಡ್ತಾರೆ.
ಅಲ್ಲ, ಜಾರಕಿಹೊಳಿ ಅವರು ಕೂಡ ಸಿಎಂ ರೇಸ್ನಲ್ಲಿದ್ದಾರೆ ಅನ್ನುವಂಥ ಚರ್ಚೆ
ಇಲ್ಲ ಇಲ್ಲ, ಅದನ್ನು ನಾವು ಬಿಟ್ಟಿದ್ದೀವಿ, ಭಾಳ ಸಾಧ್ಯ ಬಿಟ್ಟದು, ಈಗಿಲ್ಲ ಇಲ್ಲ, ಪ್ರಶ್ನೆ ಇಲ್ಲ.
ಅಲ್ಲ
ಬಹಳ ದಿವಸ ಅಂದ್ರೆ ಎಷ್ಟು ದಿನ ಆಯ್ತು?
ಸುಮಾರು ಒಂದು ವರ್ಷ ಹಿಂದೆ ಬಿಟ್ಟಿದ್ವಿ, ಅದು ಈಗಿಲ್ಲ. ಅದು
ಅಲ್ಲ, ಏನೋ ಚೇಂಜ್ ಆಗುವ ಲಕ್ಷಣಗಳಿದೆಯೋ ನಿಮ್ಮ ಪಾರ್ಟಿ?
ಯಾವುದ್ರೆ
ಸಿಎಂ ಸ್ಥಾನ ಚೇಂಜ್ ಆಗೋ ಲಕ್ಷಣಗಳಿದೆಯಾ?
ಅದನ್ನು ರೈಟ್ ಪರ್ಸನ್ ಕೇಳಿದ್ರೆ ರೈಟ್ ಉತ್ತರ ನಿಮ್ಗೆ ಸಿಗೋದು. ಈಗ ನಮ್ಮ ಕೇಳಿದ್ರೆ ನಾವೇನು ಹೇಳೋದು ಈಗ?
ಅಲ್ಲ, ನೀವು ಪಕ್ಷದಲ್ಲಿ ಇರೋರಲ್ವ ಸರ್?
ಹೌದು, ನಮ್ಮ ಪಕ್ಷದಲ್ಲಿ ಇದೀವಿ ಕರೆಕ್ಟ್, ಆದರೆ ಅದಕ್ಕೆ ಉತ್ತರ ಕೊಡೋದಂಥ ಸ್ಥಾನದಲ್ಲಿ ನಾವಿಲ್ಲ.
ಯಾಕಂದ್ರೆ ಪೊಲಿಟಿಕಲಿ ನಿಮ್ಮ ಊರು ಅಥವಾ ನಿಮ್ಮ ಹೆಸರು ಬಹಳ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇರುವಂಥದ್ದು.
ಇಲ್ಲ ಇಲ್ಲ ಇಲ್ಲ, ನಾವು ಇಲ್ಲವೇ ಇಲ್ಲ, ಹೇಳಿದೀವಿ, ಮುಂಚೆನೇ ಹೇಳಿದೀವಿ, ಅದ್ರದ್ದು ನಮ್ದು ಇಲ್ಲವೇ ಇಲ್ಲ ಅಂತ.
ಏನಾದ್ರೂ ಅಪಕ್ಷಕ್ಕಾದ್ರೂ ಅಲ್ಲೇ ಆಗಿ ಬೆಳಗಾಮಲ್ಲೇ ಆಗ್ಬೇಕು ಅಂತ.
ಯಾಕೆ ಸರ್, ಏನಾಯ್ತು?
ಇಲ್ಲ ಇಲ್ಲ, ಹಾಗೇನಿಲ್ಲ.
ಇಂಥದ್ದೇನಾಯ್ತು ಸರ್? ಹಿಂದೆ ಸರಿಯುವಂಥದ್ದು ಏನಾಯ್ತು ಸರ್?
ಯಾವುದ್ರೆ
ಅದರಿಂದ ಹಿಂದೆ ಸಿಎಂ ರೇಸಿಂದ ಹಿಂದೆ ಸರಿಯುವಂಥದ್ದು ಏನಾಯ್ತು?
ಇಲ್ಲ, ನಾವು ಹೇಳಿದ್ವಿ ಅದಕ್ಕೆ ಕಾರಣಗಳಿರ್ಬೋದು, ಇರದೇ ಇರ್ಬೋದು. ನಾವು ಈಗ ಇಲ್ಲ ಆಕಾಂಕ್ಷಿಗಳಲ್ಲ ಅಂತ ಹೇಳಿದೀವಿ, ಮುಂಚೆನೇ ಹೇಳಿದ್ದೀವಿ, ಅದ್ರ ಪ್ರಶ್ನೆ ಇಲ್ಲ, ಚರ್ಚೆನೇ ಇಲ್ಲ ಅದು.
ಅಲ್ಲಲ್ಲ, Political ಆಕ್ಟಿವಿಟಿಗೆ ಬೆಳಗಾಮೇ ಸೆಂಟರ್ ಅಂತ
ಇಲ್ಲ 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 ಇಲ್ಲ, ನಮ್ಮದೇನು ಬೆಳಗಾವಲ್ಲ, ಬೆಂಗಳೂರು ಆಗಬೇಕಾದ್ರೆ ಅದಕ್ಕೆ ಬೆಳಗಾವಲ್ಲ.
ನೀವಂತೂ ಇಲ್ವಾ ಇದರಿಂದ?
ಇಲ್ಲ, ನಾವಂತೂ ಇಲ್ಲವೇ ಇಲ್ಲ.
ಹಾಗಾದ್ರೆ ಬೆಂಗಳೂರೇ ಆಗುತ್ತೆ ಸರ್.
ಇಲ್ಲ ಇಲ್ಲ, ಅದು ಬೇರೆ, ಆ ವಿಷಯ ಬೇರೆ, ಅದು ಖಾಸಗಿ ವಿಷಯ, ಅದು ಮಾಡ್ತೀವಿ. Thank you.